ಅವ್ರು ಹೋಗೋರು. ಅಂಥದ್ರಲ್ಲಿ ಹೋಗಿದ್ದ ದಿವಸ ಮ್ಯಾಲೆ ಹೋಗಿ ಕೂತಿದ್ರು, ಇದ್ರಾಗ ಗುಡಿ ಹತ್ತಿ ಮ್ಯಾಲೆ ಕೂತಿದ್ರು, ಮಹಿಮನ ಗುಡಿಯಾಗ. ಒಬ್ರು ಬಂದು ಅವ್ರ ಕಿವ್ಯಾಗ ಹೇಳ್ತಾರೆ ಸುದ್ದಿ. ಹೇಳಿದ ಕೂಡಲೇ ಇವ್ರು ಹೇಳ್ತಾರೆ, ಐನಾಥ್ ಪ್ರಭುನ ಕರೆಸಿ ಆ ಸುದ್ದಿ ಅವ್ರನ್ನ ಹೇಳಿ ಕಳಿಸಿ, ನೀವು ಹೋಗಿ ಅದನ್ನ ಮುಗಿಸ್ಕೊಂಬ ಅಂದಾಗ ಏನಿತ್ತು ಅದ್ರಾಗ ಅಂದ್ರೆ ಎಲ್ಲ ಧ್ಯಾನ ಮಾಡಿ ಎದ್ರು ಇವರು. ಎದ್ದಾಗ ಏನು ಸುದ್ದಿ ಇತ್ತಂದ್ರೆ ಗಿರಿಮಲ್ಲೇಶ್ವರ ಮಹಾರಾಜರ ಮನೆಯವ್ರು ತೀರ್ಕೊಂಡಿದ್ರು. ಇವ್ರು ಅಲ್ಲಿದ್ದಾರ, ಮನೆಯವ್ರು ಜಮಖಂಡ್ಯಾಗ ಅವ್ರು ತೀರ್ಕೊಂಡಾರ. ಇವ್ರು ಐನಾಥ್ ಪ್ರಭುಗೆ ಹೇಳಿದರು, ಎಲ್ಲಿಯೂ ಸುದ್ದಿ ಮಾಡಬೇಡ ಇಲ್ಲಿ ಸಪ್ತಾದಾಗ, ನಾನು ಇದು ನನ್ನ ಗುರುವಿನ ಸಪ್ತಾಹ, ಇಲ್ಲಿ ಏನೂ ಆಗಬಾರ್ದು, ಗುರುಜಂಗಮ್ಮರ ಸಪ್ತಾದಾಗ ಯಾವುದೂ ಸುದ್ದಿ ಬರಬಾರ್ದು, ನೀವು ಸ್- ನೀವು ಒಬ್ಬನ ಹೋಗಿ ಅದನ್ನ ಮುಗಿಸೋಣ ಬಾ ಅಂತ ಹೇಳಿದ್ರಲ್ಲ, ಎಂಥ ಶಕ್ತಿ ಬಂದಿರ್ಬೇಕ್ರಿ. ಅಕಸ್ಮಾತ್ ಇಲ್ಲಿ ಕೂತಾಗ ನಮ್ಮ ಮನೆ ಸುದ್ದಿ ಬಂತಂದ್ರೆ ನಾ ಬಿಟ್ಟು ಓಡಿ ಹೋಗ್ತೇನೆ ಇಲ್ಲಿ. ಅಷ್ಟು ನಮ್ಮ ನಮ್ಮ ಪ್ರಪಂಚದಾಗ ನಾವಿದ್ದವರು ಹಂಗೆ ಏನೂ ಮಾಡ್ಕೊಳ್ಳಿಲ್ಲ. ಎರಡನೇದೊಂದು ಅವ್ರದ್ದೇ ಹೇಳ್ತೀನಿ, ಗಿರಿಮಲ್ಲೇಶ್ವರ ಮಹಾರಾಜರದು ಹೇಳಿ ಮುಗಿಸೋಣ. ಗಿರಿಮಲ್ಲೇಶ್ವರ ಶಿಷ್ಯರೊಬ್ಬರು ಜಮಖಂಡಿಯಾಗಿದ್ದರು. ಅವಾಗೆಲ್ಲ ಹೆಂಗಿತ್ತಂದ್ರೆ ಪರಿಸ್ಥಿತಿ ಬಡತನ ಇತ್ತು, ಈ ಸಾಲ ಗೀಲ ಮಾಡೋದು ಎಲ್ಲ ಭಾಳಷ್ಟು ಜನರಿಗೆ ಎಲ್ಲಕ್ಕೂ ಅದು ಇತ್ತೇ ಇತ್ತು. ಅವ್ರ ಶಿಷ್ಯ ಒಬ್ಬ ಜಮಖಂಡಿ ರಾಜನ ಕಡೆ ಸಾಲ ಮಾಡಿದ್ದ, ಅದರ ಮಿತಿ ಮುಗಿದಿತ್ತು. ಇನ್ನು ನಾಳೆ ಮುಗಿತದಂದಾಗ ರಾತ್ರಿ ಉರುಳು ಹಾಕೋಬೇಕಂತ ಹೇಳಿ ಅವ ಆತ್ಮಹತ್ಯೆ ಮಾಡ್ಕೋಬೇಕಂತೇಳಿ. ಯಾಕೆ ಮಾಡ್ಕೋಬೇಕಾದ್ರೆ ನನ್ನಿಂದ ನನ್ನ ಗುರುವಿಗೆ ಏನು ತೊಂದರೆ ಬರಬಾರ್ದು ಅಂಥೇಳಿ ಮಾಡ್ಕೋಬೇಕಂತ ಮಾಡಿ ಇನ್ನೇನು ನಸಿಕಿಲ್ಲ ಮಾಡ್ಕೋಬೇಕಂಬುದ್ರಾಗನೇ ಜಮಖಂಡಿ ಊರಾಗ ಗಂಗರ ಬರ್ಕೋತ ಬಂದ್ರೆ ನಾಲ್ಕು ನಾಲ್ಕುವರೆಗೆ. ಏನಂದ್ರೆ ಜಮಖಂಡಿ ರಾಜ ಗಂಡು ಮಗ ಹುಟ್ಟ್ಯಾನ, ಎಲ್ಲ ಸಾಲ ಸೂಟ್ ಮಾಡ್ಯಾನ ಅಂದ್ಕೂಡಲೇ ಗಾಬರಿ ಆದ್ರಿ ಅವ. ಉರುಳು ಹಾಕೊಳ್ಳೋ ಇನ್ನೇನೇನು ಉರುಳು ಹಾಕೋಬೇಕು ಅನ್ನುವಂಥ ಟೈಮಿಗೆ ಈ ಸುದ್ದಿ ಬಂತಲ್ಲ, ಇಷ್ಟು ಸಂತೋಷ ಪಟ್ಕೊಂಡವ ಓಡ್ ಹೋಗಿ ಗಿರಿಮಲ್ಲೇಶ್ವರ ಮಹಾರಾಜರ ಪಾದ ಹಿಡ್ದ, ಯಪ್ಪ ನಾನು ಉಳಿಸಿದೀನಿ ಇವತ್ತು. ಗಿರಿಮಲ್ಲೇಶ್ವರ ಮಹಾರಾಜರು ಏನು ಹೇಳಿದ್ರಂದ್ರೆ, ನಾ ಉಳಿಸಿಲ್ಲೋ, ನಮ್ಮ ಅಪ್ಪ ಉಳಿಸ್ಯಾನ ನಿನ್ನ ಅಂತ ಅವ್ರಂದ್ರು. ಅದೇ ಹಂಗ್ರಿ ಅಂದವ ರಾಜ ಏನಿತ್ತಲ್ಲ ಪಟವರ್ಧನ್ ರಾಜಾಗ ಹೆಣ್ಣಿತ್ತು, ಹುಟ್ಟುದು ಹೆಣ್ಣಿತ್ತದು, ನಮ್ಮ ಅಪ್ಪ ಅದನ್ನ ಗಂಡು ಮಾಡ್ಯಾನ ಅಂತ ಹೇಳಿ ನೀವು ಉಳ್ಕೊಂಡು ನಿನ್ನ ಸಂಬಂಧ ಮಾಡ್ಯಾನ ಅಂತ ಹೇಳಿ. ಇಂಥ ಈ ಶಕ್ತಿ ಈ ಶಕ್ತಿ ಈ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳಿಗೆದ. ಮುಖ್ಯವಾಗಿ ಭಾವುಸಾಯಿ ಮಹಾರಾಜರು ಇಂಥವೆಲ್ಲ ಪ್ರತಿಯೊಂದನ್ನು ಮಾಡಿ ತನ್ನ ಶಿಷ್ಯ ಮಂಡಳಿನ ಸಹಿತ ಅದರಿಂದ ಪಾರು ಮಾಡಿದವರು ಯಾರಿದ್ರೆ ಸದ್ಗುರು ಭಾವುಸಾಯಿ ಮಹಾರಾಜರು. ಅಂಥ ಭಾವುಸಾಯಿ ಮಹಾರಾಜರು ಬೇರೆ ಗಟ್ಟಿ ಅದ ಅಂಥೇಳಿ ಹಳ್ಳಿ ಹಳ್ಳಿಗಿಂತವೆಲ್ಲ ಮಠ ಆಗ್ಯಾವ.
ಪ್ರತಿಯೊಂದು ಊರಾಗ ಹೋಗ್ರಿ ನೀವು, ಎಲ್ಲಡಿಗೆ ಹೋಗ್ರಿ, ಎಲ್ಲಿ ಹೋದ್ರು ಸಹಿತ ಅಥಣಿ ಒಳಗೆ ತಾಲೂಕಿನ್ಯಾಗ ಪ್ರತಿಯೊಂದು ಕಡೆನೂ ಇವರು ಅಡ್ಡಾಡ್ಯಾರ. ಗಿರ್ಮಲೇಶ್ವರ ಮಹಾರಾಜರು ಅಡ್ಡಾಡ್ಯಾರ, ಬಾಬು ಸಾಹೇಬ್ ಮಹಾರಾಜರು ಅಥಣಿ ತಾಲೂಕಿನ್ಯಾಗ ಹೆಚ್ಚು ಅಡ್ಡಾಡ್ಯಾರ. ಆಮೇಲೆ ನಮ್ಮ ಮಾಧವಾನಂದ ಪ್ರಭುಗಳು ಸಹಿತ ಇಲ್ಲಿ ಹೆಚ್ಚು ಅಡ್ಡಾಡ್ಯಾರ. ಮಾಧವಾನಂದ ಪ್ರಭುಗಳಿಗೆ ಅಧಿಕಾರ ಅಗದಿ ಓಪನ್ ಆಗಿ ಕೊಟ್ಟವ್ರು ಯಾರು ಇದ್ರ, ಮುಂದಿನವ್ರು ಯಾರಂತ ಹೇಳಿದವ್ರು ಅಂದ್ರೆ ಗಿರಿಮಲ್ಲೇಶ್ವರ ಮಹಾರಾಜರು. ಇನ್ನು ಸಭಾದಾಗನೇ ಹೇಳಿದ್ರು ಅವರು, ನಿಮ್ಮ ಮುಂದೆ ನಂತರ ಯಾರಂತ ಕೇಳಿದ್ರೆ ಇದ ದೇವ್ರು ನೋಡಪ್ಪ ಅಂತ ಹೇಳಿ ಎಬ್ಬಿಸಿ ನಿಲ್ಸಿ ತೋರಿಸಿದ್ರೆ ಅದೇ ದೇವ್ರನ್ನ ಇವತ್ತಿನ ದಿವಸ ಮಾಧವಾನಂದ ಪ್ರಭುಗಳ ಎಷ್ಟು ಮಠಗಳಿಗೆ ಅವ್ರಿಗೂ ಲೆಕ್ಕಿಲ್ಲ, ಗಿರಿಮಲ್ಲೇಶ್ವರ ಮಹಾರಾಜರದು ಅಷ್ಟೇ ಇಲ್ಲ, ಸಿದ್ದರಾಮೇಶ್ವರ ಮಹಾರಾಜರದು ಮಠಗಳು ಸಹಿತ ಅಷ್ಟೇ ಪ್ರಮಾಣದಾಗ ಬೆಳೆದಾವ. ಅದಕ್ಕೆ ಈ ಬಡ್ಡಿ ಏನದಲ್ಲ, ಭಾವುಸಾಹೇಬ್ ಮಹಾರಾಜರ ಬಡ್ಡಿ, ಇದು ಇಷ್ಟಕ್ಕೆ ಮುಗ್ದಿಲ್ಲ. ಇದು ನಮ್ಮ ರಾಮರಾವ್ ಮಹಾರಾಜರು ನಮ್ಮ ಕುಪ್ಪಗಡ್ಡಿದ ನಿಮ್ಗೆ ಎರಡು ಇಬ್ಬರಿಂದ ನಾನು ಹೇಳ್ತೀನಿ. ಕುಪ್ಪಗಡ್ಡಿಯಿಂದ ನಾವು ಬಂದೀವಿ ಅಂದಾಗ ಕುಪ್ಪಗಡ್ಡಿದ್ರೆ ಏನು ನಿಮಗೆ ಇಲ್ಲಿ ಏನು ನಮ್ಮ ಇವರೆಲ್ಲ ನಾಗೇಶ್ವರ ಕೆಲವು ಕಡೆ ಬಂದಾರ. ನಮ್ಮ ಕುಪ್ಪಗಡ್ಡಿ ಸಂಪ್ರದಾಯ ಅಂತಂದ್ರೆ ನಮ್ಮ ಸ್ಥಾಪನೆ ಮಾಡಿದವರು ನಮ್ಮ ರಂಗರಾವ್ ಮಹಾರಾಜರು. ನಮ್ಮ ರಂಗರಾವ್ ಮಹಾರಾಜರು ಭಾವುಸಾಹೇಬ ಮಹಾರಾಜರ ಅಗ್ರಗಣ್ಯ ಶಿಷ್ಯರಾದಂಥ ರಾಜ ರಾಮಚಂದ್ರ ಮಹಾರಾಜರ ಶಿಷ್ಯರು. ಎಲ್ಲರಿಗೂ ಬರೀ ಗಿರಿಮಲ್ಲೇಶ್ವರ ಮಹಾರಾಜರಂತದ, ಪಾಂಡುರಂಗ ಮಹಾರಾಜರಂತದ, ಸಿದ್ದರಾಮೇಶ್ವರ, ಆದ್ರೆ ರಾಜ ರಾಮಚಂದ್ರ ಮಹಾರಾಜರು ಬಂದಿದ್ದು ಇವ್ರು ಒಬ್ಬರಿಗೆ. ಭಾವುಸಾಹೇಬ ಮಹಾರಾಜ ಶಿಷ್ಯರ ಬಂದದ್ದು ಎಡ್ಸ್ನಲ್ಲಿ ಸೇರಿದ್ದಂದ್ರೆ ಇವ್ರಿಗೆ ಒಬ್ರಿಗೆ. ಯಾಕೆ ರಾಜ ರಾಜ ರಾಮಚಂದ್ರ ಮಹಾರಾಜರು ಅಂತಾರೆ? ಯಾಕಂದ್ರೆ ಭಾವುಸಾಹೇಬ ಮಹಾರಾಜರ ಕಡೆಯಿಂದ ಧ್ಯಾನದ ರಾಜ ಅಂತ ಅನ್ಸ್ಕೊಂಡವ್ರು ಯಾರು ಇದ್ರೆ ಅದು ನಮ್ಮ ರಾಜ ರಾಮಚಂದ್ರ ಮಹಾರಾಜರು ಮಾತ್ರ. ಅಂಥವ್ರ ಶಿಷ್ಯರು ನಮ್ಮ ಮಹಾರಾಜರು ರಂಗರಾವ್ ಮಹಾರಾಜರು. ಅವರು ಊರು ಸಾಲುಡಿಗಿ, ಕುದುರೆ ಸಾಲುಡಿಗೆ ಅವರು. ಅವರು ಸಾಕಷ್ಟು ಏಳು ವರ್ಷ ಉಳ್ಗಣ್ಣೆ ಅವರು. ಅಂಥ ಒಂದು ಮನೆತನದಾಗ ಇದ್ದವರು. ಅವರಿಗೆ ರಾಮರಾವ್ ಮಹಾರಾಜರು ಅಲ್ಲಿ ಹೋಗಿ ಉಪದೇಶ ಕೊಟ್ಟ ಮೇಲೆ ಇಡೀ ಜೀವನವನ್ನೇ ಪಾವನಗೊಳಿಸ್ಕೊಂಡವ್ರು ಯಾರು ಇದ್ರಂದ್ರೆ ನಮ್ಮ ಮಹಾರಾಜರು. ಅಡವ್ಯಾಗ ಹೋಗಿ ಕುಂತರು, ಐದು ವರ್ಷ ತಪಸ್ಸು ಮಾಡಿದರು, ಅಲ್ಲೇ ಶಿವಲಿಂಗ ತೆಗೆದ್ರು. ಅದೆಲ್ಲ ನಿಮ್ಗೆ ಚೈತನ್ಯ ಧಾರೆ ಒಳಗೆ ಬರ್ತದೆ. ಭಾಳ ಮಂದಿಗೆ ಇಲ್ಲತ್ರ ತೊಗೊಂಬಂದೀವಿ ಈ ಸಲ ತಂದು ಕೊಡ್ತೀವಿ. ಆದ್ರೆ ಕುಪ್ಪಗಡ್ಡಿ ಸಂಪ್ರದಾಯ ಏನು ವಿಶೇಷ ಅಂತ ನೀವು ಅನಿಸ್ಬೋದು. ನಿಮಗೆ ಏನು ವಿಶೇಷ ಅಂದ್ರೆ, ಭಾವುಸಾಹೇಬ ಮಹಾರಾಜರು ಇದ್ದಾಗಿನ ಕಾಲದ ಏನಿತ್ತು ಪರಿಸ್ಥಿತಿ, ಅದೇ ಪರಿಸ್ಥಿತಿಯನ್ನು ಮುಂದುವರ್ಸ್ಕೊಂಡು ಹೋಗುವಂಥದ್ದು ಯಾವ್ದಾರ ಸಂಪ್ರದಾಯ ಇದ್ರೆ ಅದು ಕುಪ್ಪಗಡ್ಡಿ ಸಂಪ್ರದಾಯ, ಬೇರೆ ಇಲ್ಲ. ಭಾವುಸಾಹೇಬ ಮಹಾರಾಜರು ಏನು ಮಾಡ್ತಿದ್ರು ಅದನ್ನೇ ನಮ್ಮ ಮಹಾರಾಜರು ಮಾಡ್ಕೋತ ಬಂದರು. ಅದರಲ್ಲಿ ಯಾವುದೂ ಕಡಿಮೆ ಮಾಡಿಲ್ಲ, ಹೆಚ್ಚು ಮಾಡಿಲ್ಲ. ಅದನ್ನೇ ಭಾವುಸಾಹೇಬ ಮಹಾರಾಜರ ಅವತಾರನೇ ರಂಗರಾವ್ ಮಹಾರಾಜರ ಅವತಾರ ಅಂದ್ರೆ ತಪ್ಪಿಲ್ಲ. ಅಷ್ಟೊಂದು ಸಾಮ್ಯತೆಯನ್ನ ನಮ್ಮ ಮಹಾರಾಜರು ಪಡ್ಕೊಂಡಿದ್ದರು. ಬಹಳಷ್ಟು ಕಟ್ಟುನಿಟ್ಟಿನಿಂದ ಈ ಸಂಪ್ರದಾಯನ ಬೆಳೆಸಿದರು. ಬೆಳೆಸಬೇಕಾದ್ರೂ ಸಹಿತ ಬಹಳಷ್ಟು ಕಷ್ಟ ಸೋಸಿದವ್ರು ಯಾರಿದ್ರೆ ನಮ್ಮ ಮಹಾರಾಜರು. ಯಾಕಂದ್ರೆ ತಾವು ಅಂಥದ್ದೆಲ್ಲ ಒಗದು ಬಂದು ಊಟ ಅರಿವಿ ಮೇಲೆ ಊರು ಬಿಟ್ಟು ಬಂದು ಬಿಟ್ಟು ಬಂದು ಮನೇನ ಬಿಟ್ಟು ಬಂದು ಇಂಥ ಒಂದು ಕುಪ್ಪಗಡ್ಡೆ ಅಂತ ಊರಲ್ಲಿ ಅದು ಸ್ಥಾಪನಾ ತನ್ನ ಗುರುವಿಂದೆಲ್ಲ ಸ್ಥಾಪನಾ ಮಾಡಿ ಬಿಜಾಪುರದ ಧರ್ಮಶಾಲೆ ಒಳಗೆ ಯಾರಾದರೂ ಇದ್ರಂದ್ರೆ ಅವರು ರಂಗರಾವ್ ಮಹಾರಾಜ. ಎಲ್ಲೂ ಇರಲಿಲ್ಲ ಅವ್ರು, ಯಾರ ಮನೆಗೆ ಹೋಗಿದ್ದಿಲ್ಲ, ಧರ್ಮಶಾಲೆ ಒಳಗಿದ್ರು. ಈಗಿನ ಲಕ್ಷ್ಮೀ ಗುಡಿ ಏನದಲ್ಲ ಅದಕ್ಕೆ ಹಿಂದ್ಗಡೆ ಇದ್ದಂಥ ಧರ್ಮಶಾಲೆ ಇತ್ತು, ಈಗ ದವಾಖಾನೆ ಆಗ್ಯದ. ಅಲ್ಲಿದ್ದರು. ದಿವಸಕ್ಕೆ ಎಂಟನೇ ಕೊಡೋದು ಸಹಿತ ಅವ್ರಿಗೆ ತಾಕತ್ತಿರಲಿಲ್ಲ ಮಹಾರಾಜ. ಅಂಥದ್ದೊಂದು ಜೀವನವನ್ನು ಕಳೆದು ಇಷ್ಟೆಲ್ಲ ಮಂದಿ ನಮ್ಮನ್ನು ತಯಾರು ಮಾಡಿ, ಅವಾಗ ಅವರಿದ್ದಾಗನ ಎಂಟು ವರ್ಷದ ಹುಡುಗರನ್ನೆಲ್ಲ ಕೂಡಿಸ್ಕೊಂಡು ತಾವು ಅದನ್ನೆಲ್ಲ ಸಾಕಿ ಸಾಲಿಗೆ ಹೋದ್ರು ಕಾಯ್ಕೋತ ಕೂತು ಅವ್ರ ಮೇಲೆ ತಮ್ಮ ಲಕ್ಷ್ಯ ಇಟ್ಟು ಇವತ್ತು ಅವರೆಲ್ಲ ಎಂಬತ್ತೈದು ತೊಂಬತ್ತು ವರ್ಷದವ್ರು ಆಗ್ಯಾರಲ್ಲ, ಯಾರ ಕೃಪಾದಿಂದ ಇದ್ದಾರಪ್ಪ ಅಂದ್ರೆ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜ ಕೃಪಾ. ನಾವು ಇವತ್ತು ಬಂದಿದ್ದು ಯಾರ ಕೃಪಾದಿಂದ ಬಂದೀವಿ ಅಂದ್ರೆ ನಮ್ಮ ಮಹಾರಾಜರ ಕೃಪಾದಿಂದ ಎಲ್ಲ ಬಂದೀವಿ. ಇವತ್ತು ಏನಾತಪ್ಪ ಅಂದ್ರೆ ನಮ್ಮ ನಿಮ್ಮ ಸಂಗಮ ಇವತ್ತು ಕೃಷ್ಣ ಜನ್ಮಾಷ್ಟಮಿ ದಿವಸ ಆಯಿತು. ಇದು ನಮ್ಮ ನಿಮ್ಮ ಹೆಂಗ ಆಗ್ಬೇಕಪ್ಪ ಅಂದ್ರೆ ನೀವು ನಮ್ಮಲ್ಲಿ ಬರಬೇಕು, ನಾವು ನಿಮ್ಮಲ್ಲಿ ಬರಬೇಕು. ಏನೇ ಬಂದರೂ ಸಹಿತ ನಾವು ಬಂದದ್ದು ಕುರು ಏನು ಉಳಿಬೇಕಂದ್ರೆ ಕುಪ್ಪಗಡ್ಡೆಯವ್ರು ಬಂದಿದ್ರು, ನಾಲ್ಕು ಮಾತು ಹೇಳಿದ್ರು. ಹೆಂಗೆ ಹೇಳಿದ್ರಪ್ಪ ಅಂದ್ರೆ ಬಾಬು ಸಾಹೇಬ್ ಮಹಾರಾಜರು ಇದ್ದಾಗ ಹೆಂಗೆ ನಡೀತಿತ್ತು ಅದನ್ನೇ ಇವ್ರು ಮುಂದುವರ್ಸ್ಕೊಂಡು ಹೊಂಟಾರಲ್ಲ ಅನ್ನುವಂಥ ಭಾವ ನಿಮ್ಗೆ ಬಂತಂದ್ರೆ ನಾವು ಬಂದಿದ್ದು ಸಾರ್ಥಕ ಆಗ್ತದೆ ಹೊರತಾಗಿ ಸುಮ್ಮನೆ ಬಂದು ಹೋಗುವಂಥ ಜನ ನಾವಲ್ಲ. ಯಾಕಂದ್ರೆ ನಮಗೆ ಬೇಕಾಗಿದ್ದೇನಂತಂದ್ರೆ ಈ ಸಂಪ್ರದಾಯದ ವಿಶೇಷ ಗುಣಗಳು ನಿಮ್ಗೆಲ್ಲರಿಗೂ ಬರಲಿ, ನಿಮ್ಮಲ್ಲಿ ವಿಶೇಷ ಗುಣಗಳು ನಮಗೆ ಬರಲಿ. ಇಲ್ಲಿ ಬಂದುಗಳು ಅನಿಸ್ತು ನಮಗೆ, ನಾವೇನು ಭಾಳ ಅಂತ ತಿಳ್ಕೊಂಡಿದ್ದೀವಿ, ನಾವೇ ಪ್ರವಚನ ಮಾಡೋರು ದೊಡ್ಡವರು, ಕೀರ್ತನೆ ಮಾಡೋರು ದೊಡ್ಡವರು, ಇವರು ದೊಡ್ಡವರು ಅಂತ ತಿಳ್ಕೊಂಡಿದ್ದೀವಿ. ಇಲ್ಲ ಅವ್ರು ನಿಮ್ಮನ್ನು ನೋಡಿದ ಮೇಲೆ ನಾನು ನಿಮಗೆ ಗುರುಬಂಧುಗಳು ಅನ್ನೋದಕ್ಕಿಂತ ಸಾಧಕರಂತ ಅನಿಸ್ತು ನಮಗೆ. ಅಂಥ ಒಂದು ಸಾಧನೆ ಮಾಡ್ಯಾರ ಇವರೆಲ್ಲ. ನೋಡ್ಲಿಕ್ಕೆ ನಾಗೇಶ್ವರ ಗೀಗೇಶ್ವರ ಎಲ್ಲ ಅವ್ರೇನು ಭಾಳ ಅವ್ರ ಅಣ್ಣವರಾಯ್ತು ಇವರಾಯ್ತು ಎಲ್ಲ ಮಂಡಳಿ ಓಡಾಡ್ತಿದ್ರು. ನಮ್ಮನ್ನು ಭಯಂಕರ ತಿಳ್ಕೊಂಡು ಅವ್ರು ಮಾಡ್ಲಿಕ್ಕತ್ತಾರೆ. ಖರೆ ನಿಮ್ಮಲ್ಲಿರುವಂಥ ವಿದ್ಯೆ ಆಯಿತು, ನೀವು ಮಾಡುವಂಥ ಸೇವಾ, ನಿಮ್ಮ ನಿಮ್ಮಲ್ಲಿಡುವಂಥ ನಡವಳಿಕೆಗಳನ್ನ ನಾವು ತಿಳ್ಕೊಂಡು ಹೋಗ್ಬೇಕಾಗ್ಯದಲ್ಲ. ಇದು ಏನಪ್ಪಾ ಅಂದ್ರೆ ಸದ್ಗುರುಗಳ ಒಂದು ಕೃಪಾ ಅಂತ ನಾವು ಭಾವಿಸ್ತೀವಿ. ನಮ್ಮಲ್ಲಿ ಬಂದಾಗ ನೀವು ನೋಡ್ಕೊಂಡು ಹೋಗ್ಬೋದು. ನೀವು ಅಂದ್ರಿ ಕುಪ್ಪಗಡ್ಡೆ ಹಂಗೆ ಭಜನೆ ಎಲ್ಲಿಯೂ ಆಗುದಿಲ್ರಿ ಅಂತೇಳಿ. ಹೌದು, ಭಜನೆ ಆಗುದಿಲ್ಲ. ಯಾಕಂದ್ರೆ ನಮ್ಮ ಮಹಾರಾಜರು ಕಷ್ಟಪಟ್ಟು ವಾರ್ಕರ್ ಇದ್ರಾಗ ಸೇರ್ಸ್ಯಾರ, ಸಂಗೀತ ಇದ್ರಾಗ ಸೇರ್ಸ್ಯಾರ, ಭಾವ ಸೇರ್ಸ್ಯಾರ, ನಮ್ಮನ್ನ ಎಲ್ಲಾರು ಸೇರ್ಸ್ಯಾರ ಅಂತ ಹೇಳಿ ಈ ಭಜನೆ ಮಹತ್ವ ಬಂದದ. ಬಾಬು ಸಾಹೇಬ್ ಮಹಾರಾಜರು ಒಂದು ಅಕ್ಷರನು ಬಿಡ್ಲಾರ್ದ ಏನ್ರ ಭಜನೆ ಎಲ್ಲಿ ನಡೀತಿತ್ತಂದ್ರೆ ನಾಲ್ಕು ಹೊತ್ತಿನ ಭಜನೆ ಎಲ್ಲಿ ನಡೀತಿತ್ತು, ಅದು ಕುಪ್ಪಗಡ್ಡೆ ಸಂಪ್ರದಾಯ ಮಾತ್ರ ನಡೀತಂತ ನಮ್ಮ ಅನಿಸಿಕೆ. ಬೇರೆ ಕಡೆ ಮಾಡ್ತಿರ್ಬೇಕು, ಅಂಗಡಿ ನಿಂಬಾಳದಾಗೂ ಮಾಡ್ತಾರೆ. ಅದು ಸಂಗೀತ ಜೋಡಿ ಮಾಡೋದು ಏನಾಗಿತ್ತಂದ್ರೆ ಇದು ನಮ್ಮ ಮಹಾರಾಜರು ಕೊಟ್ಟಂತ ನಮ್ಗೆ ಒಂದು ಏನಪ್ಪಾ ಅಂದ್ರೆ ಹಾಕಿ ಕೊಟ್ಟಂತ ಸಂಪ್ರದಾಯ. ಇದ್ರಾಗ ನಾವು ಇದ್ದೀವಿ ಅನ್ನೋದು ನಮ್ಮ ಒಂದು ಹೆಮ್ಮೆ. ನಿಮ್ಮಂಥವ್ರು ನಾವು ಭೇಟಿಯಾಗ್ಯವಲ್ಲ ಇವತ್ತು ಎಲ್ಲರೂ ನಿಮ್ಗೆ ನಿಮ್ಮನ್ನೆಲ್ಲ ನೋಡುವಂಥ ಈ ಈ ಗ್ರಾಮದ ಎಲ್ಲ ಏನು ಕೂತೀರಿ ನೀವೆಲ್ಲರೂ, ನೀವೆಲ್ಲ ಭಾಗ್ಯವಂತರು. ಇಷ್ಟು ರಾತ್ರಿ ಬಂದು ಕೂಡ್ತಾರಂದ್ರೆ ದೊಡ್ಡ ಮಾತಿದು. ಯಾರು ಬಿಟ್ಟು ಬರುದಿಲ್ಲ. ಈಗ ಒಂದು ತಾಸು ಕೊಡ್ಬೇಕಾದ್ರೆ ರಗಡಾಗಿ ಹೋಗ್ಬಿಡ್ತದೆ ಇದು. ಇಂಥ ಕೆಲಸದಾಗ ಹರಟಿ ಹೊಡಿ ಅಂತ ಕಟ್ಟಿ ಮೇಲೆ ಕೂಡಿಸ್ರಿ, ನಾಲ್ಕು ನಾಲ್ಕು ತಾಸು ಕುಂದಿರ್ತಾರೆ ಒಟ್ರು ಬೇಕಾದಾಗ ಮಾತಾಡ್ಕೊತ ಕುಂದಿರ್ತಾರೆ. ಊರು ಸಾವಿರಿ. ಆದ್ರೆ ಇಲ್ಲಿ ಏನದ, ಆಗ ನಾವು ಬಂಧುಗಳು ನಾಗೇಶ್ ಅವ್ರ ಜೋಡಿ ಮಾತಾಡಿದಾಗ ಮಾತಾಡಿದ್ರನ್ನ ದಾಸಬೋಧದ ಮಾತಾಡಿದ್ರು ಅವರು, ಬರೇ ಸಾಧನ ಬಗ್ಗೆ ಮಾತಾಡಿದರು, ಇದನ್ನೇ ಚರ್ಚೆ ಮಾಡಿದ್ರಲ್ಲ. ಇದೇನದಲ್ಲ ನಿಜವಾದ ಜ ನಮ್ದೇನು ನರಜನ್ಮದ ಬಗ್ಗೆ ಏನು ಹೇಳಿದ್ರಲ್ಲ, ಸಾರ್ಥಕ ಆಗುವಂಥದ್ದು ಏನ್ರ ಇದ್ರೆ ಇಂಥದ್ದು ಮಾಡ್ಬೇಕು ಚರ್ಚೆ ಹೊರತಾಗಿ ಉಳ್ಕಿದ್ದು ಯಾರು ಮಾ ಈಗ ಆಕ ಹೆಣ್ಮಕ್ಳು ಕೂತೀರಿ, ನಮ್ಮ ಮಹಾರಾಜರು ಹೇಳ್ತಿದ್ರು ನಮಗೆ, ರೊಟ್ಟಿ ಮಾಡಕ್ಕೆ ಶಿವ ಶಿವ ಅನ್ಕೋತ ರೊಟ್ಟಿ ಮಾಡ್ರಿ, ಕೃಷ್ಣ ಕೃಷ್ಣ ಅನ್ಕೋತ್ರೆ ಮಾಡ್ರಿ, ಏನ್ರ ದೇವ್ರ ನಾಮಸ್ಮರಣೆ ಮಾಡ್ಕೋತ ಮಾಡಿದ್ರೆ ಆ ರೊಟ್ಟಿ ತಿಂದಂಥ ನಿಮ್ಮ ಮಕ್ಕಳು ಸಂಸ್ಕಾರವನ್ನು ಬೆಳೆಸ್ಕೊಂಡು ಇಂಥ ಅಧ್ಯಾತ್ಮದೊಳಗೆ ಅವರು ಸಹಿತ ಒಬ್ಬರು ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಏನಾಗ್ತದಪ್ಪ ಅಂದ್ರೆ ನಾಮಸ್ಮರಣೆ ಕಾರಣ ಆಗ್ತದ ಅಂತೇಳಿ ನಮ್ಮ ಮಹಾರಾಜರು ಹೇಳ್ತಿದ್ರು. ಅದಕ್ಕೆ ಖಾಲಿ ಏನು ಮಾಡೋದು ಬೇಕಾಗಿಲ್ಲ, ಏನು ಮಾಡಿದ್ರು ಸಹಿತ ಅವ್ರ ಹೆಸರು ತೊಗೊಂಡು ನೀವು ಮಾಡಿದ್ರಂದ್ರೆ ಅದು ಸಾರ್ಥಕ ಆಗ್ತದ. ಅಂಥದ್ದು ನಮಗೆ ನಿಮಗೆ ಇವತ್ತಿನ ದಿವಸ ಒಂದೇನೋ ಒದಗಿಸಿಕೊಟ್ಟಾರೆ. ಬಂದ ಕೂಡಲೇ ಅನಿಸ್ತು ನಮಗೆ, ಅವಾಗ ಮಧ್ಯಾಹ್ನದಾಗ ಮುಗಿಸಿ ಕಳಿಸ್ಬಿಟ್ಟಿದ್ರು ನಾಗೇಶ್ವರ ನಮ್ಮನ್ನು ಕಳಿಸಿದ್ರೆ ಬೇಷ್ ಆಗ್ತಿತ್ತಲ್ಲ ಅಂಥೇಳಿ ನಮಗೆ ಅನಿಸ್ತು. ಆದ್ರೆ ಜನ್ಮ ಕೃಷ್ಣ ಬಿಡಲಿಕ್ಕೆ ತಯಾರಿಲ್ಲ, ಭಾವರ್ಯಾರು ನಮಗೆ ಬಿಡ್ಲಿಕ್ಕೆ ತಯಾರಿಲ್ಲ. ಇಷ್ಟೆಲ್ಲ ಗ್ರಾಮಸ್ಥರ ದರ್ಶನ ಆಗ್ಬೇಕಾಗಿತ್ತು ನಮ್ಗೆ. ಇವರೆಲ್ಲ ಏನು ಮಂಡಳಿ ಭಕ್ತ ಮಂಡಳಿ ಇದೆಲ್ಲ, ಇವ್ರದೆಲ್ಲ ಕೃಪಾ ನಮ್ಮೆಲ್ಲ ಮಂಡಳಿ ಮೇಲೆ ಆಯ್ತಂದ್ರೆ ನಾವು ಮತ್ತೆ ಯಾವಾಗಾದ್ರೂ ಸಹಿತ ಬಂದು ನಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಒಟ್ಟಾರೆ ನಮ್ಮ ಮಹಾರಾಜರು ಇಷ್ಟೆಲ್ಲ ತಿದ್ದಿ ತಿದ್ದಿ ನಮ್ಮದು ಬಡತನ ಕಂಪನಿ ಇದ್ದಂಥ ಎಲ್ಲ ಮಂಡಳಿನ ನಮ್ಮ kupakaddi_sampradaya ಏನು ಹಿಂದೆ ಮಂಡಳಿ ಏನಿತ್ತು ಅವತ್ತೇ ದುಡ್ದು ಅವತ್ತೇ ತಿನ್ನುವಂಥ ಮಂದಿನ ಕರ್ಕೊಂಡು ಜಾಗರಣೆ ಮಾಡಿಸಿ ಅವ್ರ ಮೇಲೆ ದೃಷ್ಟಿ ಹಾಯಿಸಿದ್ದಕ್ಕೆ ನಮಗೆ ಯಾರಿಗೂ ಜಾಗರಣೆ ಸಹಿತ ಆಯಾಸ ಅನಿಸ್ತಿದ್ದಿಲ್ಲ. ಅಷ್ಟೊಂದು ಮಹಾರಾಜರು ಬುದ್ಧಿ ತಾವು ಜಾಗರಣೆ ಮಾಡ್ತಿದ್ರು, ಎರಡೆರಡು ಜಾಗ ಆರಾರು ಜಾಗರಣೆ ಮಾಡ್ತಿದ್ರು ನಮ್ಮ ಮಹಾರಾಜರು. ಹಿಂದಾಡ್ ಕಾಲು ಉರಿತಿದ್ದು ಮಹಾರಾಜರಿಗೆ. ಬಹಳಷ್ಟು ಸೂಕ್ಷ್ಮ ನಮ್ಮ ಮಹಾರಾಜರು. ಆಗಳ ಹೇಳ್ಯಾರಲ್ಲ, ಆಕಾರಕ್ಕಿಂತ ಅವ್ರು ಕೊಟ್ಟಂತ ಮಂತ್ರದಿಂದ ಈ ಮಂತ್ರಮಯ ಶರೀರ ಆತಂದ್ರೆ ಅವಾಗ ಉದ್ಧಾರ ಆಗ್ತದೆ. ನೀವು ಉದ್ಧಾರ ಆಗಲಿಲ್ಲ ಅಂತಂದ್ರೆ ಯಾರಿಗೆ ತ್ರಾಸ ಆಗ್ತದೆ ಅಂತಂದ್ರೆ ಯಾರಿಗೂ ಆಗುದಿಲ್ಲ. ನಿಮ್ಗೆ ಯಾರು ಉಪದೇಶ ಕೊಟ್ಟಾರ ಸದ್ಗುರುಗಳಿಗೆ ತ್ರಾಸ ಆಗ್ತದೆ ಹೊರತಾಗಿ ಹಿಂಗ ಜನ್ಮ ಹೋತಂದ್ರೆ ಇದು ಮತ್ತೆ ಎಂಬತ್ತೊಂದು ಲಕ್ಷ ತಿರುಗಿ ಬರ್ತೀವೋ ಏನು ಕತ್ತೆ ಆಗ್ತೀವೋ ಏನಾಗ್ತೀವೋ ದೇವರಿಗೆ ಗುರ್ತ. ಆದ್ರೆ ಒಂದು ನಮಗೆ ಗ್ಯಾರಂಟಿ ಅದ, ಬಾಬು ಮಹಾರಾಜರು ನಮಗೆ ವಚನ ಕೊಟ್ಟಾರ. ಏನು ಕೊಟ್ಟಾರ ಅಂತಂದ್ರೆ, ನೀ ಕೆಳಗೆ ಹೋದಿ ಅಂತಂದ್ರೆ ಜುಟ್ಲ ಹಿಡಿದು ನಿನ್ನ ಮ್ಯಾಲೆ ಎತ್ತೀನಿ, ಮ್ಯಾಲ ಹೋದೆ ಅಂದ್ರೆ ಕಾಲು ಹಿಡಿದು ಜಗ್ತೀನಿ, ಮುಕ್ತ ಆಗೋ ತನಕ ಏಳು ಜನ್ಮ ಆದ್ರೂ ನಿಮ್ಗೆ ಬಿಡುದಿಲ್ಲ ಅಂತೇನು ಹೇಳ್ಯಾರಲ್ಲ, ಇಡೀ ಇಂಚಗೇರಿ ಸಂಪ್ರದಾಯ ಕೊಟ್ಟಂತ ಒಂದು ಮಾತು. ಅದಕ್ಕೆ ನಮ್ಗೆ ಯಾವುದೂ ಭಯ ಏನಿಲ್ಲ. ಇದ್ರಾಗೇ ನಿಂತೀವಲ್ಲ ನೀವು, ಯಾರಿಗೂ ಭಯನೇ ಇಲ್ಲ. ಇದಕ್ಕೆ ಈ ಬೇಕಾದಂಥವ್ರು ಬೇಕಾದಾಗ್ಬೋದು ಖರೆ, ನಮಗೇನೂ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತಂದ್ರೆ ನಮ್ಗೆ ಹಿಂದಂತ ಆಧಾರ ನಮ್ಗೆ ಇದ್ದಾರೆ, ಸದ್ಗುರುಗಳು ಇದ್ದಾರೆ ಅಂತೇಳಿ ನಮ್ಗೆ ಯಾವ್ದು ಭಯ ಇಲ್ಲ, ನಿಮಗೂ ಇಲ್ಲ ನಮಗೂ ಇಲ್ಲ. ಆದ್ರೆ ಕೆಲಸ ಏನು ಮಾಡ್ಬೇಕಾಗಿದೆ ಅಂದ್ರೆ ಅವ್ರು ಹೇಳಿದಂಥ ನೀತಿ ನ್ಯಾಯಗಳೊಳಗೆ ನಾವು ನಡ್ಕೊಂಡು ನಾಮಸ್ಮರಣೆ ಮಾಡ್ಕೊಂಡ್ವಿ ಅಂದ್ರೆ ಗುರುಲಿಂಗ ಮಹಾರಾಜರು ಹೇಳಿದಂಗೆ ನುಡಿದಂತೆ ನಡೆ ಇದೇ ಜನ್ಮ ಕಡೆ. ಇಷ್ಟ ಹೇಳ್ಯಾರ ಗುರುಲಿಂಗಮ್ಮರು, ಭಾಳ ಏನದಕ್ಕೆ ಹೋಗಿಲ್ಲ. ಅದಕ್ಕೆ ನಾವು ನೀವು ಅದನ್ನೇ ಮಾಡೋಣ ಅಂತ ಹೇಳ್ಕೋತನ. ನನಗೇನು ಕೊಟ್ಟಂಥ ಟೈಮ ಮತ್ತು ಈ ಸಂಪ್ರದಾಯ ಬಗ್ಗೆ ನೀವು ಹೇಳ್ಕೋತ ಹೋದೆವು ಅಂತ ಬೆಳೆ ಬೆಳೆ ತನಕ ಅದು ಮುಗಿಯೋದಿಲ್ಲ. ಅಂಥದ್ದೊಂದು ದೊಡ್ಡ ಸಂಪ್ರದಾಯ, ಪ್ರತಿಯೊಬ್ಬರು ಒಂದೊಂದು ಇದನ್ನದ. ಇದಕ್ಕೆ ವೀರಮಲ್ಲೇಶ್ವರ ಮಹಾರಾಜ ಸುಮ್ಮ ಒಂದೆರಡು ಹೇಳ್ಬೋದು, ಸಿದ್ದರಾಮೇಶ್ವರ ಒಂದೆರಡು ಹೇಳ್ಬೋದು, ನಮ್ಮ ಮಹಾರಾಜರು ಹೇಳ್ಬೋದು. ಎಷ್ಟು ಹೇಳಿದ್ರು ಸಹಿತ ಕಡಿಮದ. ನಮ್ಮ ಮಹಾರಾಜರ ವಿಷಯ ಅಂತ ನಮ್ಗೆ ಸಾಕಷ್ಟು ನಮ್ಗೆ ಇದನ್ನು ಹೇಳಿಕೊಟ್ಟಾರೆ. ಅದ್ರಂಗೆ ನಾವು ಯಾಕಂದ್ರೆ ನಮ್ಮ ಮಹಾರಾಜರಿಗೆ ಒಂದೇ ಒಂದು ಉದ್ದೇಶ ಇತ್ತು. ನಮ್ಮ ಮಹಾರಾಜರಿಗೆ ನಾ ಏನು ಕೊಟ್ಟಿನಿ, ಏನು ಇವ್ರಿಗೆ ಉಪದೇಶ ಅನುಗ್ರಹ ಮಾಡಿಲ್ಲ, ಇವರೆಲ್ಲರೂ ಉದ್ಧಾರ ಆಗಿ ಹೋಗ್ಬೇಕು ಅನ್ನೋಂಥ ಒಂದೇ ಒಂದು ಹಂಬಲಿಂದ ನಮ್ಮ ಮಹಾರಾಜರು ಎಪ್ಪತ್ತೈದು ವರ್ಷ ತಮ್ಮ ಜೀವಮಾನದಾಗ ಅದನ್ನೇ ಪಡ್ಕೊಂಡ್ರು ಹೊರತಾಗಿ. ಆಗಳೊಬ್ರು ಯಾರೋ ಹೇಳಿದ್ರು ನಾವು ಮಾತಾಡ್ಕೋತ ಕೂತಾಗ, ನರಸಿಂಹೇಶ್ವರ ಮಹಾರಾಜರು ಚಳಿ ಜ್ವರ ಬಂದಾಗ ನೂರ ನಾಲ್ಕು ಜ್ವರ ಬಂದಿತ್ತು ಅಂತ ಹೇಳಿದ್ರಲ್ಲ, ನಮ್ಮ ಮಹಾರಾಜರು ಸಹಿತ ರಾಮರಾವ್ ಮಹಾರಾಜರ ದೇಹ ಬಿಟ್ಟಾಗ ಅದನ್ನು ಸ್ಮಶಾನದಾಗ ಏನು ಇದನ್ನ ಮಾಡ್ತಿದ್ರಲ್ಲ, ಅವ್ರಿಗೂ ನೂರ ಮೂರು ಜ್ವರ ಇತ್ತು. ಹೇಳ್ಬೇಕಂತ ಸುಮ್ಮನೆ ನೆನಪಾಯ್ತು. ಇಡೀ ಮಂದಿ ಎಲ್ಲ ಬಂದು ಸಾವಿರಾರು ಮಂದಿ ಬಂದು ಅದನ್ನೆಲ್ಲ ಚಿತಾಕೆಲ್ಲ ಇದನ್ನ ಹಚ್ಚಿ ಎಲ್ಲರೂ ಹೋಗಿಬಿಟ್ರೆ ನಮ್ಮ ಮಹಾರಾಜರು ಇಡೀ ಬೆಳೆ ಬೆಳೆ ತನಕ ಮಸೂದಿಯಾಗ ಕೂತಿದ್ರು. ಅಲ್ಲಿ ನೂರ ಮೂರು ಜ್ವರನೂ ಇದ್ದು ಅವ್ರಿಗೂ. ಯಾಕಂತಂದ್ರೆ ನಾನು ಗುರುವಿನ ಅಸ್ಥಿ ತೊಗೊಂಡು ಹೋಗೋ ಸಂಬಂಧ ಅಲ್ಲೇ ಅವರು ಇದನ್ನ ಠಿಕಾಣಿ ಹೊಡ್ಕೊಂಡು ಏನು ಬೇಕಾದಂಥ ಅಸ್ಥಿ ತೊಗೊಂಡು ಹೋದಂಥ ಯಾರು ಸದ್ಗುರುಗಳಿದ್ರೆ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು. ಅವ್ರಿಗೂ ಇಂಥದ್ದೊಂದು ಪ್ರಸಂಗ ಬಂದಿತ್ತು. ಅದಕ್ಕೆ ಅವಾಗ ಅವರು ಸಹಿತ ಇದನ್ನೇ ಮಾಡಿದರು. ಅದಕ್ಕೆ ನರಸಿಂಹೇಶ್ವರ ಮಹಾರಾಜರು ಬೇರೆ ಅಲ್ಲ, ವೀರಮಲ್ಲೇಶ್ವರ ಮಹಾರಾಜರು ಬೇರೆ ಅಲ್ಲ, ಮಾಧವಾನಂದರು ಬೇರೆ ಅಲ್ಲ, ಯಾರೂ ಬೇರೆ ಅಲ್ಲ ಅಲ್ಲ ಇವ್ರು ಅಷ್ಟೂ ಯಾವ್ದೋ ಒಂದೇ ತತ್ವದಾಗ ಇದ್ದವರು, ಎಲ್ಲರೂ ಇಂಚಗೇರಿ ಸಂಪ್ರದಾಯದಾಗ ಇದ್ದವರು. ಇವ್ರಿಗೆಲ್ಲರಿಗೂ ಯಾರಪ್ಪ ಕೃಪಾ ಅಂತಂದ್ರೆ ಬಾಬು ಮಹಾರಾಜ ಕೃಪಾ ಇರೋದ್ರಿಂದ ಪ್ರತಿಯೊಬ್ಬರು ತತ್ವ ಒಂದೇ, ಜಾಗ ಬೇರೆ ಬೇರೆ ಇರ್ಬೋದು ಖರೆ, ವಿಚಾರ ಎಲ್ಲ ಏನಪ್ಪ ಅಂದ್ರೆ ಇವ್ರು ಉದ್ಧಾರ ಮಾಡೋ ಸಂಬಂಧ, ಅದನ್ನೇ ಉಪಕಾರ ಮಾಡೋ ಸಂಬಂಧ ಬಂದಾರ ಹೊರತಾಗಿ ಮತ್ತೆದಕ್ಕೂ ಜನ್ಮ ತಗೊಂಡವ್ರು ಬಂದವರಲ್ಲ. ಅವರೆಲ್ಲ ಹೆಂಗಪ್ಪ ಅಂದ್ರೆ ತಮ್ಮ ಕೆಲಸ ಮುಗಿದ ಮೇಲೆ ಹೋಗ್ಬಿಡೋರು. ಅಂತ ಒಂದು ಉಪಕಾರ ನಮ್ಗೆಲ್ಲರಿಗೂ ಮಾಡಿ ಹೋಗ್ಯಾರ. ಆ ಉಪಕಾರ ತೀರೋ ಸಂಬಂಧ ಈ ಜನ್ಮ ಇರುವವರೆಗೂ ಉಸಿರು ನಿಲ್ಲುವವರೆಗೂ ಸಹಿತ ಅವ್ರ ಉಪಕಾರ ಸ್ಮರಣೆ ಮಾಡ್ಕೋತಿರೋಣ ಅಂತ ನಾವು ನೀವು ಮಾಡ್ಕೋತ ಇರೋನು. ಆ ಶಕ್ತಿ ನಮಗೆ ನಿಮ್ಗೆ ಸದ್ಗುರುಗಳು ಕೊಡಲಿ ಅಂತ ಹೇಳ್ಕೋತ.
ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಯಾಕೆ ಹನ್ನೆರಡು ಅಂದ್ರೆ ಇದನ್ನೆಲ್ಲ ನಿಂತು ಇದನ್ನು ಮಾಡ್ಬೇಕಾಗ್ತದೆ. ಅದಕ್ಕೆ ಇವರೇ ಹೇಳ್ಕೊತ ಕೂತಾರ ಅಂತ ಭಾವನೆ ನಿಮ್ಗೆ ಬರಬಾರ್ದು. ನಾ ಒಟ್ಟಾಗಿ ಹೇಳಬಾರ್ದು ಅಂತ ಮಾಡಿದ್ದೆ, ಇವಂಗ ಕೊಡ್ಬೇಕೆಲ್ಲ ಟೈಮ್ ಅಂತ ಮಾಡಿದ್ದೆ. ಇನ್ನು ಸುಮ್ಮ ಸಂಪ್ರದಾಯ ಬಗ್ಗೆ ಒಂದು ಎರಡು ಮಾತುಗಳು ಹೇಳೋಣ ಅಂತೇಳಿ ನನಗೆ ನಾಗೇಶ್ ಅವ್ರು ಹೇಳಿದ್ರೆ ನಡೀತಿತ್ತು. ಬೇಕಾದಂಗೆ ಅಷ್ಟು ತಿಳ್ಕೊಂಡವ್ರು ಇದ್ದಾರೆ ಅವ್ರು ಸಾಕಷ್ಟು. ಅವ್ರ ಜೋಡಿ ಮಾತಾಡಿದಾಗ ಅನಿಸ್ಲಿಕ್ಕಿತ್ತು, ನಾವು ಇನ್ನೂ ಭಾಳಷ್ಟು ಕಲಿಬೇಕಾಗ್ಯದ ಅನ್ನುವಂಥ ಭಾವ ನಮಗೆ ಬಂತು. ಅದಕ್ಕೆ ಸಣ್ಣವರಾಗಿಬಿಟ್ರೆ ಭಾಳ ಸುಖ ಅನ್ಸಿ ನಮ್ಗೆ. ದೊಡ್ಡವರಾಗೋದಕ್ಕಿಂತ ಸಣ್ಣವರಾಗಬೇಕು. ಆಮೇಲೆ ಇದೇ ಈಗ ನೀವು ಸನ್ಮಾನ ಏನು ಮಾಡಿದ್ರಲ್ಲ, ಈ ಸಂ.